ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಒಂದು ಕ್ಷಣವಾದರೂ ಶಾಂತಿ ಕೊಡಬೇಕೆಂಬ ಒಳ್ಳೆಯ ಉದ್ದೇಶದಿಂದ ಮಾಡಲಾಗಿದೆ. ನಾವು ಹೊರಗೆ ಶಾಂತಿಯನ್ನು ಹುಡುಕುತ್ತೇವೆ, ಆದರೆ ನಿಜವಾದ ಶಾಂತಿ ನಮ್ಮೊಳಗೆ ಇರುತ್ತದೆ. ಈಗ ಮನಸ್ಸಿಗೆ ಶಾಂತಿ ಕೊಡುವ ಐದು ಆಧ್ಯಾತ್ಮಿಕ ಸತ್ಯಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲ ಸತ್ಯ, ಎಲ್ಲವೂ ಶಾಶ್ವತವಲ್ಲ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಸಂತೋಷವೂ ಅಲ್ಲ, ದುಃಖವೂ ಅಲ್ಲ. ನಮ್ಮ ಜೀವನದಲ್ಲಿ ಬಂದ ಸಮಸ್ಯೆಗಳು ಇಲ್ಲಿ ಉಳಿಯುವುದಿಲ್ಲ, ಅವು ಬಂದು ಹೋಗುತ್ತವೆ. ಈ ಸತ್ಯವನ್ನು ಒಪ್ಪಿಕೊಂಡಾಗ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ. ಇದು ಹೋಗುತ್ತದೆ ಎಂದು ನೆನಪಿಸಿಕೊಂಡರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಎರಡನೇ ಸತ್ಯ, ನಿಯಂತ್ರಣ ನಮ್ಮ ಕೈಯಲ್ಲಿಲ್ಲ. ನಾವು ಎಲ್ಲವನ್ನೂ ನಿಯಂತ್ರಿಸಬೇಕು ಅಂದುಕೊಳ್ಳುತ್ತೇವೆ, ಆದರೆ ನಿಜವಾಗಿ ನಮ್ಮ ಕೈಯಲ್ಲಿರುವುದು ನಮ್ಮ ಪ್ರತಿಕ್ರಿಯೆ ಮಾತ್ರ. ಪರಿಸ್ಥಿತಿಯನ್ನು ನಾವು ಬದಲಾಯಿಸಲಾರೆವು, ಆದರೆ ಅದಕ್ಕೆ ನಾವು ಕೊಡುವ ಪ್ರತಿಕ್ರಿಯೆಯನ್ನು ಬದಲಾಯಿಸಬಹುದು. ಇದನ್ನು ಒಪ್ಪಿಕೊಂಡಾಗ ಕೋಪ, ಭಯ, ಚಿಂತೆ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆಯಾಗುತ್ತದೆ. ಮೂರನೇ ಸತ್ಯ, ನಿನ್ನನ್ನು ನೀನೇ ಒಪ್ಪಿಕೊಳ್ಳು. ನಾವು ನಮ್ಮನ್ನೇ ಹೋಲಿಕೆ ಮಾಡಿಕೊಳ್ಳುತ್ತೇವೆ. ಅವನು ಚೆನ್ನಾಗಿದ್ದಾನೆ, ನಾನು ಕಡಿಮೆ ಎಂದುಕೊಳ್ಳುತ್ತೇವೆ. ಆದರೆ ನೀನು ನೀನೇ ಅನನ್ಯ. ನಿನ್ನಲ್ಲಿರುವ ದೋಷಗಳನ್ನು, ಗುಣಗಳನ್ನು ಒಪ್ಪಿಕೊಂಡಾಗಲೇ ನಿಜವಾದ ಶಾಂತಿ ಬರುತ್ತದೆ. ಆತ್ಮಸ್ವೀಕಾರವೇ ಮನಃಶಾಂತಿಯ ಮೊದಲ ಹೆಜ್ಜೆ. ನಾಲ್ಕನೆಯ ಸತ್ಯ, ಮೌನಕ್ಕೂ ಶಕ್ತಿಯಿದೆ. ಪ್ರತಿ ಮಾತಿಗೂ ಉತ್ತರ ಕೊಡಬೇಕಿಲ್ಲ. ಕೆಲವೊಮ್ಮೆ ಮೌನವೇ ಅತ್ಯಂತ ಶಕ್ತಿಯ ಉತ್ತರ. ಮೌನ ಮನಸ್ಸನ್ನು ಶುದ್ಧ ಮಾಡುತ್ತದೆ. ಪ್ರತಿದಿನ ಕೆಲವು ನಿಮಿಷ ಮೌನದಲ್ಲಿದ್ದರೆ ಮನಸ್ಸಿನ ಅಶಾಂತಿ ನಿಧಾನವಾಗಿ ಕರಗುತ್ತದೆ. ಮೌನ ಅಂದ್ರೆ ದುರ್ಬಲತೆ ಅಲ್ಲ, ಅದು ಆಂತರಿಕ ಶಕ್ತಿ. ಐದನೆಯ ಸತ್ಯ, ಶರಣಾಗತಿ ಶಾಂತಿ ಕೊಡುತ್ತದೆ. ನಾವು ಎಲ್ಲವನ್ನೂ ನಮ್ಮ ಮೇಲೆ ಹೊತ್ತುಕೊಂಡಾಗ ಮನಸ್ಸು ಕುಗ್ಗುತ್ತದೆ. ಎಲ್ಲವನ್ನೂ ದೇವರಿಗೆ ಅಥವಾ ಪ್ರಕೃತಿಗೆ ಒಪ್ಪಿಸಿದಾಗ ಮನಸ್ಸು ಹಗುರವಾಗುತ್ತದೆ. ನಾನು ಪ್ರಯತ್ನ ಮಾಡುತ್ತೇನೆ, ಉಳಿದುದನ್ನು ನೀನು ನೋಡಿಕೋ ಎಂದು ಶರಣಾದಾಗ ಮನಸ್ಸಿಗೆ ಅಪಾರ ಶಾಂತಿ ಸಿಗುತ್ತದೆ. ಈ ಐದು ಆಧ್ಯಾತ್ಮಿಕ ಸತ್ಯಗಳು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಮನಸ್ಸು ಶಾಂತವಾಗುತ್ತದೆ, ಹೃದಯ ಹಗುರವಾಗುತ್ತದೆ, ಜೀವನ ಸುಂದರವಾಗುತ್ತದೆ. ಇಂದು ಒಂದು ಸತ್ಯನಾದರೂ ನಿಮ್ಮ ಜೀವನದಲ್ಲಿ ಪ್ರಯತ್ನಿಸಿ. ಶಾಂತಿ ನಿಮ್ಮೊಳಗೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮನಸ್ಸಿಗೆ ಶಾಂತಿ ಕೊಡುವ ಇನ್ನಷ್ಟು ಡಿವೋಷನಲ್ ಹಾಗೂ ಸ್ಪಿರಿಚುವಲ್ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿ.